ಆ ಚೂರಿ ಹಾಕೋ ಜಯಮಾನ ನಂದಲ್ಲ. ಹೀನಾಯಮಾನವಾಗಿ ಸೋತ್ರು. ನಾನು ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಅಲ್ಲ. ಆ ಚೂರಿ ಹಾಕೋ ಜಯಮಾನ ನಂದಲ್ಲ. ಹೀನಾಯಮಾನವಾಗಿ ಸೋತ್ರು. ನಾನು ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಅಲ್ಲ.
ಶಿಕ್ಷಕರ ಕ್ಷೇತ್ರದ ಚುನಾವಣೆ ಈ ತಿಂಗಳ ಹದಿನಾರನೇ ತಾರೀಕು ನಡೀತಾ ಇದೆ. ಜೆ ಡಿ ಎಸ್ ಹಾಗೂ ಬಿಜೆಪಿಯ ಸಂಯುಕ್ತ ಅಭ್ಯರ್ಥಿಯಾಗಿ ಪ್ರಪ್ರಥಮ ಚುನಾವಣೆಯನ್ನು ಎದುರಿಸ್ತಾ ಇರ್ತಕ್ಕಂಥವ್ರು ಎ ಪಿ ರಂಗನಾಥ್ರವರು. ಬಲಾಢ್ಯ ಅಭ್ಯರ್ಥಿ ಅಂತನೋ ಅಥವಾ ಇನ್ನೊಬ್ಬ ಬಲಾಢ್ಯ ಅಭ್ಯರ್ಥಿಯನ್ನ ಪರಾಭವಗೊಳಿಸಬೇಕು ಅಂತಕ್ಕಂಥ ಹಿನ್ನೆಲೆಯೊಳಗೆ ಸಾಕಷ್ಟು ಪ್ರಯತ್ನ ಮಾಡ್ತಾ ಇದ್ದಾರೆ. ಎ ಪಿ ರಂಗನಾಥ್ ನಮ್ಮ ಜೊತೆಲಿದ್ದಾರೆ. ಅವ್ರು ಏನು ಹೇಳ್ತಾರೆ ಕೇಳೋಣ. ಸರ್ ನಮಸ್ಕಾರ.
ನಮಸ್ತೆ.
ಮೊದಲನೇದಾಗಿ ಕಳೆದ ಬಾರಿ ಅತಿ ಕಡಿಮೆ ಅಂತರದಿಂದ ಸೋತಿದ್ರಿ, ಈ ಬಾರಿ ಬಿಜೆಪಿಯ ಬೆಂಬಲ, ಜೆ ಡಿ ಎಸ್ ಎರಡು ಒಟ್ಟಿಗೆ ಸೇರಿರ್ತಕ್ಕಂಥದ್ದು ಹೇಗಿದೆ ಪ್ರಸ್ತುತ ವಾತಾವರಣ?
ಎರಡು ಪ್ಲಸ್ ಎರಡು ನಾಲ್ಕಲ್ವಾ, ಆ ರೀತಿ ಇರುತ್ತೆ ಈ ಬಾರಿ ಚುನಾವಣೆ. ಅತ್ಯಂತ ನೋಡಿ ಉತ್ಸಾಹ ನೋಡಿ, ನಮ್ಮ ಎರಡೂ ಪಕ್ಷದ ಮುಖಂಡರು ಕಾರ್ಯಕರ್ತರಲ್ಲಿ ಈ ಮೈತ್ರಿ ಇದೆಯಲ್ಲ, ಮೈತ್ರಿ ಉತ್ಸಾಹದಿಂದ ಇವತ್ತು ಏನು ಈ ವಿಧಾನ ಪರಿಷತ್ ಉಪಚುನಾವಣೆ ಗೆದ್ದು ಲೋಕಸಭಾ ಚುನಾವಣೆಯಲ್ಲಿ ಕರ್ನಾಟಕದಿಂದ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಗೆಲ್ಲಿಸುವ ಉತ್ಸಾಹ ನಮ್ಮೆಲ್ಲರ ಮುಖದಲ್ಲಿ ಕಾಣ್ತಾ ಇರೋದು ನೀವು ನೋಡ್ತಾ ಇದ್ದೀರಾ.
ಶಿಕ್ಷಕರ ಕ್ಷೇತ್ರದೊಳಗೆ ಪುಟ್ಟಣ್ಣ ಒಂದು ರೀತಿ ಗಟ್ಟಿ ಅಣ್ಣ, ಅನೇಕ ಬಾರಿ ಗೆದ್ದಾಗಿದೆ, ಎಲ್ಲ ಪಕ್ಷದಲ್ಲೂ ಗೆದ್ದಾಗಿದೆ, ಈ ಉಳಿದಿರ್ತಕ್ಕಂಥ ಕಾಂಗ್ರೆಸ್ ಮಾತ್ರ. ನೀವು ಅವ್ರಿಗೆ ಮತ ಹಾಕಬಾರ್ದು, ನಿಮಗೆ ಮತ ಕೊಡಿ ಅನ್ನೋದಕ್ಕೆ ಏನು ಇಟ್ಕೊಂಡು ಹೋಗ್ತಾ ಇದ್ರಿ ಉದ್ದೇಶ?
ಅಲ್ಲ, ಗಟ್ಟಿ ಪುಟ್ಟಣ್ಣ ಗಟ್ಟಿ ಅಣ್ಣ ಅನ್ನೋದನ್ನ ಲಾಸ್ಟ್ ಟೈಮೇ ಅಳ್ಳಾಡ್ಸಿದ್ದೀವಿ. ಈ ಬಿ ಜೆ ಪಿ ಪಾಪ ಕಾರ್ಯಕರ್ತರು, ನಾಯಕರು ಇವರೆಲ್ಲ ಪರಿಶ್ರಮ ಇಲ್ಲ ಅಂದರೆ ಲಾಸ್ಟ್ ಟೈಮೇ ಅವರು ಮನೆಗೆ ಹೋಗ್ತಾಯಿದ್ರು. ಇವರೆಲ್ಲ ಪರಿಶ್ರಮದಿಂದ, ಆರ್ ಎಸ್ ಎಸ್ ಅವರ ಪರಿಶ್ರಮದಿಂದ, ಸಂಘ ಪರಿವಾರ, ಬಿ ಜೆ ಪಿ ನಾಯಕರು, ಮುಖಂಡರು, ಯಡಿಯೂರಪ್ಪ ಅವರು, ಇವರೆಲ್ಲರ ಒಂದು ಪ್ರೋತ್ಸಾಹದಿಂದ ಅವ್ರು ಗೆದ್ದಿದ್ರು. ಈ ಬಾರಿ B J P J D S ಇದು ಭದ್ರಕೋಟೆ, ಇದು ಕಾಂಗ್ರೆಸ್ ಯಾವತ್ತೂ ಗೆದ್ದಿಲ್ಲ. ಅದರಲ್ಲೂ ವಿಶೇಷವಾಗಿ ಕಳೆದ ಬಾರಿ ನಾನು ಅತ್ಯಂತ ಕಡಿಮೆ ಅಂತರದ ಮತದಿಂದ ಸೋತಿದ್ದೇನೆ. ಸೋತ ನಂತರ ನಿರಂತರ ಶಿಕ್ಷಕರ ಅನೇಕ ಹೋರಾಟಗಳಲ್ಲಿ, ಸಮಸ್ಯೆಗಳಲ್ಲಿ ನಾನು ಭಾಗಿಯಾಗಿದ್ದೇನೆ, ಅವ್ರು ಸ್ಪಂದಿಸಿದ್ದೇನೆ. ಏನು ಕಳೆದ ಒಂದು ವರ್ಷದಿಂದ ಈ ವ್ಯಕ್ತಿ ಪಕ್ಷಾಂತರನೇ, ಇವರು ಇವನು ಹವ್ಯಾಸ ಪಕ್ಷಾಂತರಿ, ಈ ಶಿಕ್ಷಕರನ್ನು ನಡು ನೀರಿನಲ್ಲಿ ಬಿಟ್ಟಿದ್ದಾರೆ. ಕುಮಾರಸ್ವಾಮಿ ಅವರಿಗೆ ಜನತಾದಳಕ್ಕೆ ಚೂರಿ ಹಾಕಿದ್ರು, ಬಿ ಜೆ ಪಿ ಯಡಿಯೂರಪ್ಪ ಅವ್ರಿಗೆ ಮತ್ತೆ ಚೂರಿ ಹಾಕಿದ್ದಾರೆ. ಈಗ ಶಿಕ್ಷಕರನ್ನು ನಡುದಾರಿಯಲ್ಲಿ ಬಿಟ್ಟಿದ್ದಾರೆ. ಯಾವುದೇ ಸಮಸ್ಯೆಗೆ ಬಗೆಹರಿಸಿಲ್ಲ. ಅವರು ವಿಧಾನ ಪರಿಷತ್ತಿನ ಸದಸ್ಯತ್ವ, ಶಿಕ್ಷಕರಿಗೆ ರಾಜೀನಾಮೆ, ಇವ್ರ ಸವಾಸ ಬೇಡ ಅಂತ ಬಿಟ್ಟೋದ್ಮೇಲೆ ಅಲ್ಲಿ ಎಮ್ ಎಲ್ ಎ ಇದಕ್ಕಿಂತ ದೊಡ್ಡ ಹುದ್ದೆ ಹೋಗ್ಬೇಕು, ಎಮ್ ಎಲ್ ಎ ಆಗಬೇಕು ಅಂತ ಹೋದಾದ್ಮೇಲೆ ಯಾವ ನೈತಿಕತೆಯಿಂದ ಮತ ಕೇಳ್ತಾರೆ ಅಂತ ಎಲ್ಲ ಶಿಕ್ಷಕರು ಹೇಳ್ತಾ ಇದ್ದಾರೆ. ಇವತ್ತು ಶಿಕ್ಷಕರ ಧ್ವನಿ ಬದಲಾವಣೆ ಈ ಜಗದ ನಿಯಮ ಹಾಗೆ ರಂಗನಾಥ್ ಅವ್ರನ್ನ, ಎನ್ ಡಿ ಅಭ್ಯರ್ಥಿ ಎ ಪಿ ರಂಗನಾಥ್ ಅವ್ರನ್ನ ಗೆಲ್ಲಿಸ್ಬೇಕು, ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಮೈತ್ರಿಯನ್ನು ಬಲಪಡಿಸಬೇಕು ಅನ್ನೋ ಪೂರ್ಣ ವಿಶ್ವಾಸವನ್ನ ನಮ್ಮ ಕ್ಷೇತ್ರದ ಶಾಸಕರು, ನಮ್ಮ ಕ್ಷೇತ್ರದ ಏನು ಈ ಕಾರ್ಯಕರ್ತರು, ಮುಖಂಡರು, ಶಿಕ್ಷಕ ಬಂಧುಗಳು ಒಂದು ತೀರ್ಮಾನ ಮಾಡಿದ್ದಾರೆ.
ಸರ್, ಕಳೆದ ಬಾರಿ ಒಳಗೆ ಬಿಜೆಪಿ ಸರ್ಕಾರ ಇದ್ದಾಗ ಏನು ಉನ್ನತ ಶಿಕ್ಷಣ ಸಚಿವರು ವಿರುದ್ಧ ತಾವು ಆರೋಪವನ್ನು ಮಾಡಿದ್ರಿ, ನಾನೂರು ಅರವತ್ತು ಕೋಟಿಗೆ ಅತಿ ಹೆಚ್ಚು ಅವ್ಯವಹಾರ ಆಗಿದೆ ಅಸಿಸ್ಟೆಂಟ್ ಪ್ರೊಫೆಸರ್ ಹುದ್ದೆ ಒಳಗೆ ಅನ್ನುವಂಥ ನೇರವಾಗಿರ್ತಕ್ಕಂಥ ಒಂದು ದಾಖಲೆ ಮೊಕದ್ದಮೆಯನ್ನು ಕೂಡ ದಾಖಲಿಸಿದ್ರಿ. ಈಗ ಅವ್ರನ್ನೇ ಇಟ್ಕೊಂಡು ಚುನಾವಣೆಗೆ ಹೋಗ್ತಿದ್ರಿ, ಇದು ಹೇಗೆ ಅನ್ಸುತ್ತೆ? ಸರಿ ಅನ್ಸುತ್ತಾ?
ನೋಡಿ, ನಾನು ಪಕ್ಷದ ಚೌಕಟ್ಟಿನಲ್ಲಿರೋ ನಾನು ಒಂದು ತತ್ವ ಸಿದ್ಧಾಂತ, ಒಂದು ನಾಯಕತ್ವಕ್ಕೆ ಒಪ್ಪಿರೋ ನಾನು. ನಾನು ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಅಲ್ಲ, ಬ್ಲಾಕ್ ಮೇಲ್ ಪೊಲಿಟಿಷಿಯನ್ ಅಲ್ಲ. ಹೋರಾಟ ನನ್ನ ವಿರೋಧ ಪಕ್ಷವಾಗಿ ಕೆಲಸ ಮಾಡಿದೆ ನಾನು. ಹೆಮ್ಮೆ ಇದೆ. ಕಾಂಗ್ರೆಸ್ ಮಲಿಕಂಡು ಕೂತಾಗ ವಿರೋಧ ಪಕ್ಷವಾಗಿ ಈ ರಾಜ್ಯದ ಈ ರಾಜ್ಯದ ಜನಪರ ತೀರ ಹೋರಾಟಗಳಲ್ಲಿ ಜನರ ಧ್ವನಿಯಾಗಿ ಮಾಡಿದ್ದೇನೆ. ಅದು ನನ್ನ ನಾನು ಹೆಮ್ಮೆಯಿಂದ ಹೇಳ್ತೀನಿ, ಹೋರಾಟ ಮಾಡಿದ್ದೇನೆ, ಅದೇನು ಇಲ್ಲ ಅಂತ ಹೇಳಕ್ಕಾಗುತ್ತಾ? ನಮ್ಮ ಪಕ್ಷಗಳ ಪಕ್ಷಗಳ ಮೈತ್ರಿ ಇವತ್ತು ನಮ್ಮ ನಾಯಕತ್ವ ದೇವೇಗೌಡರು, ಕುಮಾರಸ್ವಾಮಿ ಅವರು ರಾಷ್ಟ್ರೀಯ ಮಟ್ಟದಲ್ಲಿ ನಾವು ಒಂದು ಅಲಯನ್ಸ್ ಆಗಿದೆ, ಒಂದು ಒಳ್ಳೆ ಮಟ್ಟದಲ್ಲಿ ಅಲಯನ್ಸ್ ಆಗಿದೆ.
ಈಗ ಹೋರಾಟ ಮುಂದುವರಿಸ್ತೀರಾ?
ನಾವು ಇವತ್ತು ಅಲಯನ್ಸ್ ಅಲ್ಲಿ ಹೋಗ್ತಾ ಇದೀವಿ, ಒಟ್ಟು ಒಟ್ಟಾಗಿ ಸೇರಿದೀವಿ. ನಾನು ಅಡ್ಡದಾರಿ ಸ್ವಾರ್ಥಕ್ಕೋಸ್ಕರ ನಾನಿಲ್ಲ, ನನ್ನ ವೈಯಕ್ತಿಕ ಹಿತಾಸಕ್ತಿಗೋಸ್ಕರ ಇಲ್ಲ, ನನ್ನ ಪಕ್ಷ ನಮ್ಮ ನಾಯಕತ್ವದ ಪರವಾಗಿದ್ದೇನೆ, ಆ ರೀತಿ ನಡ್ಕೊಂತ ಇದ್ದೀನಿ ನಾನು.
ಈಗ ಒಂದು ವೇಳೆ ಚುನಾವಣೆಯಲ್ಲಿ ನೀವು ಆಯ್ಕೆ ಆದ್ರೆ ಈ ಪ್ರಶ್ನೆಯನ್ನ ಮತ್ತೆ ಉದ್ಭವಿಸ್ತಾ ಅಥವಾ ಮತ್ತೆ ರೈಸ್ ಮಾಡ್ತೀರಾ ನೀವು?
ಅಲ್ಲ, ಈಗ ಗೆದ್ದಿದ್ರಲ್ಲ ಇವರು, ಏನ್ ಮಾಡಿದ್ರು? ಹೋರಾಟ ಮಾಡಿದ್ರಾ? ಇಪ್ಪತ್ತು ವರ್ಷದಲ್ಲಿ ಯಾವುದಾದ್ರೂ ಹೋರಾಟ ಮಾಡಿದಾರಾ? ಜನಪರ ಹೋರಾಟ ಮಾಡಿದಾರಾ? ನೀವು ಇನ್ನೊಂದು National Law School India University ಹೋರಾಟ ಮಾಡಿದ್ನಲ್ಲ, ಯಾರಿಗೋಸ್ಕರ? ರಾಜ್ಯದ ನಮ್ಮ ನಮ್ಮ ಮಕ್ಕಳುಗಳಿಗೆ ಇಪ್ಪತ್ತೈದು ಪರ್ಸೆಂಟ್ ಸೀಟ್ ಕೊಡಬೇಕು ಅಂತ, ಅದು ಹೋರಾಟ ಅಲ್ವಾ? ಜನಪರ ಹೋರಾಟ ಅಲ್ವಾ? ಅದನ್ನ ಟೋಲ್ ರೋಡು ಇದು ಟರ್ಮ್ ಮುಗ್ದೋಗಿದ್ರು ದುಡ್ಡು ವಸೂಲಿ ಮಾಡ್ತಾರೆ ಅಂತ ಹೋರಾಟ ಮಾಡಿದ್ವಲ್ಲ, ಯಾರ ಪರ ಅದು? ಜನಪರ ಅಲ್ವಾ? ಅನೇಕ ಹೋರಾಟ ಮಾಡಿದ್ದೇವೆ ನಾವು. ಹೋರಾಟ ಯಾವತ್ತೂ ನನ್ನ ವೈಯಕ್ತಿಕ ಸ್ವಾರ್ಥಕ್ಕೆ ಉಪಯೋಗಿಸ್ಕೊಂಡಿಲ್ಲ, ಮಿಸ್ಯೂಸ್ ಮಾಡಿಲ್ಲ, ಬ್ಲಾಕ್ ಮೇಲ್ ಮಾಡಿಲ್ಲ. ಇವ್ರ ಥರ ಪುಟ್ಟಣ್ಣನ ಥರ ಬಿ ಒಗಳನ್ನ ಬ್ಲಾಕ್ ಮೇಲ್ ಮಾಡೋದು, ಮಂತ್ರಿನ ಬ್ಲಾಕ್ ಮೇಲ್ ಮಾಡೋದು, ಎದುರಿಸೋದು, ಆ ಆ ಜೈಮಾನ ನಂದಲ್ಲ, ಆ ಚೂರಿ ಹಾಕೋ ಜೈಮಾನ ನಂದಲ್ಲ. ನನ್ನ ನಿಷ್ಠೆ, ಪ್ರಾಮಾಣಿಕತೆ, ಬದ್ಧತೆ ಇದೆ, ಆ ರೀತಿ ಕೆಲಸ ಮಾಡ್ತೀನಿ.
ಅವರು ಮೊನ್ನೆ ಒಂದು ಮಾತು ಹೇಳ್ತಾರೆ, ಬೆಂಗಳೂರು ವಕೀಲರ ಸಂಘ ಚುನಾವಣೆಯಲ್ಲಿ ಗೆಲ್ಲಲಿಕ್ಕಾಗಲಿಲ್ಲ ಎ ಪಿ ರಂಗನಾಥ್, ಇದರಲ್ಲಿ ಏನ್ ಮಾಡ್ತಾರೆ ಅಂತಕ್ಕಂಥದ್ದು ಒಂದು ಮಾತು ಹೇಳ್ತಾರೆ. ಅದಕ್ಕೂ ಇದಕ್ಕೂ ಹೋಲಿಕೆ ಮಾಡಕ್ಕೆ ಸಾಧ್ಯನಾ?
ಅಲ್ಲ ನೋಡಿ ನೋಡಿ ಬೆಂಗಳೂರು ವಕೀಲರ ಸಂಘ ದೊಡ್ಡ, ಏಷ್ಯಾದಲ್ಲೇ ದೊಡ್ಡದಾದ ಸಂಘ. ಅದರಲ್ಲಿ ಯಾರ್ಯಾರು ಅಧ್ಯಕ್ಷರಾಯ್ತಿತ್ತು ಅಂತ ಅವ್ರಿಗೆ ಗೊತ್ತಿಲ್ಲ. ಅರವತ್ತು ವರ್ಷದ ಮೇಲೆ, ಎಪ್ಪತ್ತು ವರ್ಷದ ಮೇಲೆ ಅವ್ರ ಅಪ್ಪ ಲಾಯರ್ ಇರಬೇಕು, ಅವ್ರ ಅಪ್ಪ ಜಡ್ಜ್ ಇರಬೇಕು, ಇಂಥವ್ರು. ನಾನು ಅದನ್ನೆಲ್ಲ ಮೀರಿ ಸ್ವಂತ ಶಕ್ತಿಯಿಂದ, ನಮ್ಮ ತಂದೆ ಲಾಯರ್ ಅಲ್ಲ, ರೈತರ ಕುಟುಂಬ, ನಮ್ಮ ತಂದೆ ಜಡ್ಜ್ ಅಲ್ಲ, ರೈತರ ಕುಟುಂಬ, ನನ್ನ ಸ್ವಯಶಕ್ತಿಯಿಂದ ನಮ್ಮ ಎಲ್ಲ ವಕೀಲರ ಬಂಧುಗಳಿಂದ ಅಧ್ಯಕ್ಷ ಪದವಿ ಅದು ಅದು ಏರಿದ್ದೀನಿ. ಕೆಳಮಟ್ಟದಿಂದ ಅಧ್ಯಕ್ಷ ಪದವಿ ನನ್ಗೆ ತೃಪ್ತಿ ಇದೆ. ಸೋಲು ಯಾವತ್ತೂ ನಾನು ತಿರಸ್ಕರಿಸಿಲ್ಲ, ಚಾಲೆಂಜ್ ಆಗಿ ತಗೊಂಡಿದ್ದೀನಿ. ಅವ್ರಿಗೆ ಇತಿಹಾಸ ಗೊತ್ತಿಲ್ಲ, ನೆಲ್ಸನ್ ಮಂಡೇಲ ಎಷ್ಟು ಸತಿ ಸೋತ್ರು, ಇದು ಇದು ಈ ರಾಷ್ಟ್ರದಲ್ಲಿ ಏನಾಗಿದ್ದಾರೆ ಅಂತ ಅವ್ರಿಗೆ ಗೊತ್ತಿಲ್ಲ. ನಾನು ಸೋಲನ್ನ ಸಮಾನವಾಗಿ ಸ್ವೀಕರಿಸಿದ್ದೇನೆ, ಸೋತ್ರು ಗೆದ್ದಂಗೆ ಕೆಲಸ ಮಾಡಿದ್ದೇನೆ. ಅರ್ಥ ಆಯ್ತಾ? ಈಗೂ ಅಷ್ಟೇ, ಮೊನ್ನೆ ಸೋಲನ್ನ ಗೆಲ್ಲುವಂತಾನೆ ನಾನು ಕೆಲಸ ಮಾಡಿದ್ದೀನಿ. ಅನೇಕ ಹೋರಾಟಗಳಲ್ಲಿ ಭಾಗವಾಗಿದ್ದೇನೆ. ಅನುದಾನ ರಹಿತ ಶಿಕ್ಷಕರ ಪರವಾಗಿ ಕೊರೋನಾ ಸಂದರ್ಭದಲ್ಲಿ ಅವ್ರಿಗೆ ಹೆಲ್ತ್ ಇನ್ಶೂರೆನ್ಸ್ ಕೊಡಬೇಕು, ಅವ್ರ ಮಕ್ಳಿಗೆ ಸ್ಕಾಲರ್ಶಿಪ್ ಕೊಡಬೇಕು, ಬಡ್ತಿ ಶಿಕ್ಷಕರಿಗೆ ಅವ್ರಿಗೆ ಸಮ ಸಮ ವೇತನ ಕೊಡಬೇಕು, ಈ ಅನುದಾನಿತ ಶಿಕ್ಷಕರಿಗೆ ಏನು ಜಗ್ ಜ್ಯೋತಿ ಸಂಜೀವನಿ ಕೊಡಬೇಕು, ಎನ್ ಪಿ ಎಸ್ ರದ್ದು ಮಾಡಬೇಕು. ಈ ಹೋರಾಟಗಳನ್ನು ನಿರಂತರ ಗೆದ್ದೋರ್ಗಿಂತ ಜಾಸ್ತಿ ಮಾಡಿದ್ದೀನಿ. ಹೆಮ್ಮೆಯಿಂದ ಹೇಳ್ತೀನಿ, ನಾನು ಸೋತಿರೋದನ್ನ ನಾನೇನು ಆ ಸೋಲನ್ನು, ಸೋಲು ಶಾಶ್ವತನಾ, ಗೆಲುವು ಪರ್ಮನೆಂಟಾ? ಅವರು ಸೋತಿಲ್ವಾ ಈ ಚುನಾವಣೆಯಲ್ಲಿ? ರಾಜಾಜಿನಗರ ಅವ್ರ ಸೋಲು ಸ್ಟಾರ್ಟಿನ ಎಂಡ್, ಅವರು ಎಂಡ್ ಅವರು ಒಕ್ಕಲಿಗರ ಸಂಘದಲ್ಲಿ ನಿಂತಿದ್ರು, ಗೆದ್ದಿದ್ರು, ಸೋತಿಲ್ವಾ? ಈ ನ್ಯಾಯಮಾನವಾಗಿ ಸೋತ್ರು. ಆ ಸಜ್ಜೆಪಾಳ್ಯ ಜಮೀನು ಹೊಡೆದ್ರು ಅಂತೇಳಿ, ಸಜ್ಜಪ್ಪನ ಒಕ್ಕಲಿಗರ ಸಂಘ ಜಮೀನು ಹೊಡೆದ್ರು ಅಂತೇಳಿ ಜನ ತಿರಸ್ಕರಿಸಿಲ್ವಾ? ರಾಜಾಜಿನಗರ ಜನತೆ ತಿರಸ್ಕರಿಸಿಲ್ವಾ? ಸಾಮಾನ್ಯ ಜನತೆ ತಿರಸ್ಕರಿಸ್ಲಿಲ್ವಾ ಇವ್ರ? ಸೋಲೇನು? ಸೋಲು ಪರ್ಮನೆಂಟ್ ಅಲ್ಲ, ಗೆಲುವು ಶಾಶ್ವತ ಅಲ್ಲ. ಇದ್ರ ನಾನು ಸಮಾನವಾಗಿ ಸ್ವೀಕರಿಸಿದ್ದೇನೆ. ಅದು ಹೆಮ್ಮೆ ಇದೆ ನನಗೆ. ನಾನೊಬ್ಬ ಯಾವಾಗೂ ಪರ್ಮನೆಂಟ್ ಅಧಿಕಾರದಲ್ಲೇ ಇರಬೇಕು ಅನ್ನೋಂಥ ರಾಜಕಾರಣಿ ಅಲ್ಲ. ಜನ ಸಾಮಾನ್ಯರು, ಶಿಕ್ಷಕರು, ವಕೀಲರು ನನ್ನನ್ನು ವಕೀಲರು ಈ ರಾಜ್ಯದ ಒಬ್ಬ ನಾಯಕ ಅಂತ ಗುರುತಿಸಿದ್ದಾರೆ. ಸೋಲು ಗೆಲುವುಗಳ ನಡುವೆ ರಾಜಕೀಯದಲ್ಲಿ ಅನೇಕ ಏರುಪೇರುಗಳಿದೆ. ಅದಕ್ಕೆ ನಾನು ನಾನೇನು ಹೊರತಾಗಿಲ್ಲ. ಆ ಸಂದರ್ಭಗಳನ್ನು ನಾನು ಅನುಭವಿಸಿದ್ದೇನೆ. ಅದು ಅವ್ರಿಗೂ ಅವ್ರು ಯಾವತ್ತೂ ಹೋರಾಟ ಮಾಡಿಲ್ಲ, ರಾಜ್ಯದ ಪಕ್ಷ ಕಟ್ಟಿಲ್ಲ, ಅರ್ಥ ಆಯ್ತಾ? ನೈಸ್ ಹೋರಾಟ ಮಾಡಿದ್ದೀನಿ. ನನ್ನ ವಿರುದ್ಧ ದುಡ್ಡು ಹಾಕಿದ್ರು ಒಂದು ಸಂದರ್ಭದಲ್ಲಿ. ಚುನಾವಣೆಗಳು ಒಂದಂತಗಳಲ್ಲಿ ಹೋರಾಟಗಳು ಹಿಂದಾನೆ ಬಂದವ್ರಿಗೆ ಒಂದು ಸ್ವಲ್ಪ ಅಧಿಕಾರ ನಿಧಾನ ಆಗುತ್ತೆ. ನಿಷ್ಠುರ ಮಾತು, ಹೋರಾಟ ಇವೆಲ್ಲ ಕೆಲವು ಸತಿ ಅರಗಿಸ್ಕೊಂಡು ಒಂದು ಸ ಒಂದಷ್ಟು ಅವ್ರು ಅವು ಯಾವ ಮಾಡಿಲ್ವಲ್ಲ ಅಡ್ಜಸ್ಟ್ಮೆಂಟು ಅವ್ರದ್ದಾಯ್ತು, ಅವ್ರ ಸ್ವಾರ್ಥಕ್ಕಾಯ್ತು, ಪಕ್ಷಕ್ಕೂ ಇಲ್ಲ ನಾಯಕತ್ವಕ್ಕೂ ಇಲ್ಲ.
ಸರ್, ಈಗ ಬಿಜೆಪಿ ಶಾಸಕರು ನಿಮಗೆ ಬೆಂಬಲಿಸ್ತಾ ಇದ್ದಾರೆ. ಯಶವಂತಪುರ ಕ್ಷೇತ್ರದಲ್ಲಿ ಮಾತ್ರ ನಿನ್ನೆ ಪುಟ್ಟಣ್ಣನ ಪರವಾಗಿರ್ತಕ್ಕಂಥ ಒಂದು ಸಭೆಯಾಗಿದೆ. ಈ ಬಗ್ಗೆ ಏನು ಹೇಳ್ತೀರಿ?
ಇಲ್ಲ, ನಾನು ನೋಡಿ ಇವರೆಲ್ಲ ನಮ್ಮ ಈ ಬಿ ಜೆ ಪಿ ಅಂದ್ರೆ ಯಾರು? ಕಾರ್ಯಕರ್ತರು, ಮುಖಂಡರು ಎಲ್ಲ ಇದ್ದಾರೆ, ಮುಖಂಡರಿದ್ದಾರೆ, ನಮ್ಮ ಪಕ್ಷದ ಮುಖಂಡರಿದ್ದಾರೆ. ಜೆ ಡಿ ಎಸ್ ಭದ್ರಕೋಟೆ ಇದೆ, ಶಕ್ತಿ ಇದೆ. B J P J D S ಮೈತ್ರಿ ಇದೆ. ನನಗೆ ಆಶೀರ್ವಾದ ಮಾಡ್ತಾರೆ. ನಮ್ಮ ನೋಡಿ ನಮ್ಮೆಲ್ಲ ಬಂದಿರೋರು ಆಶೀರ್ವಾದ ಮಾಡ್ತಾರೆ. ಚುನಾವಣೆ ಎದುರಿಸ್ತೀವಿ.
ಸರ್, ವಿದ್ಯಾ ವಿದ್ಯಾರ್ಥಿ ಪರಿಷತ್ತಿನ ಕಾರ್ಯಕರ್ತರಾಗಿಯೂ ಸೇವೆಯನ್ನು ಸಲ್ಲಿಸಿದ್ರಿ. ಬಹುಶಃ ಈ ಚುನಾವಣೆಗೆ ವಿದ್ಯಾರ್ಥಿ ಪರಿಷತ್ತು ಮತ್ತು ಜೆ ಡಿ ಎಸ್ ಎರಡು ಸಹಕಾರ ಆಗತ್ತಾ ನಿಮಗೆ?
ಅಲ್ಲ, ನಾನು ನೋಡಿ ಸಮಾಜ ಸೇವೆ ಮಾಡಿರೋದು, ವಿದ್ಯಾರ್ಥಿ ಪರಿಷತ್ತಿನ ಕಾರ್ಯಕರ್ತನಾಗಿದ್ದು, ಜೆ ಬಿ ಜೆ ಪಿಯ ಕಾರ್ಯಕರ್ತನಾಗಿದ್ದನು, ಬಿ ಜೆ ಪಿಯ ಪದಾಧಿಕಾರಿಯಾಗಿದ್ದು, ಇವೆಲ್ಲನೂ ಸಮಾಜ ಸೇವೆ, ಸಾರ್ವಜನಿಕ ಬದುಕಿನಲ್ಲಿ ಸಮಾಜಕ್ಕಾಗಿ ನಂದೇ ಕೊಡುಗೆ ಇದೆ. ಅವೆಲ್ಲ ಇವತ್ತು ಕೌಂಟ್ ಆಗುತ್ತೆ, ಇವೆಲ್ಲ ಒಂದು ಆ್ಯಡ್ ಆಗುತ್ತೆ ಇವತ್ತು.
ಶಿಕ್ಷಕರಿಗೆ ಏನು ಹೇಳ ಬಯಸ್ತೀರಿ? ನಿಮಗೆ ಯಾಕೆ ಎ ಪಿ ರಂಗನಾಥ್ಗೆ ಯಾಕೆ ಓಟ್ ಹಾಕಬೇಕು, ಪುಟ್ಟಣ್ಣಗೆ ಯಾಕೆ ಹಾಕಬಾರ್ದು ಅಂತಕ್ಕಂಥದ್ದು ಒಂದು ಸ್ವಲ್ಪ ವಿಚಾರ.
ಅಲ್ಲ, ಗೌರವಾನ್ವಿತ ಶಿಕ್ಷಕ ಬಂಧುಗಳಿಗೆ ನಾನು ಒಂದು ಮನವಿ ಮಾಡ್ತೇನೆ, ನನಗೊಂದು ಬಾರಿ ಕೊಡಿ. ಎರಡೂವರೆ ವರ್ಷ ಯಾವುದು ಈ ಚುನಾವಣೆಗೆ ಕಾರಣಕರ್ತರು ಯಾರು? ಉಪಚುನಾವಣೆಗೆ ಕಾರಣಕರ್ತರು ಅವರೇ, ಪುಟ್ಟಣ್ಣನವರೇ. ಆರು ವರ್ಷ ಕೊಟ್ಟ ಅಧಿಕಾರವನ್ನು ನಿಮ್ಮ ಸವಾಸ ಬೇಡ ಅಂತ ರಾಜೀನಾಮೆ ಬಿಸಾಕ್ ಹೋಗಿ ಈ ಚುನಾವಣೆ ಆಗಕ್ಕೆ ಕಾರಣಕರ್ತರಾಗಿ ಇಪ್ಪತ್ತು ವರ್ಷಗಳ ಅವಧಿ ಅವ್ರನ್ನ ಉಪಸಭಾಪತಿ ಅಂತ ಸ್ಥಾನ ಕೊಡೋಕ್ಕೆ ಕಾರಣಕರ್ತರ ಶಿಕ್ಷಕರನ್ನ ಬಿಟ್ಟೋಗಿ ಹೋದಂಥ ವ್ಯಕ್ತಿ ರಾಜಕೀಯ ಕೆಲವರು ಹೇಳಿದ್ರು ರಾಜೀನಾಮೆ ಕೊಟ್ಬಿಟ್ಟೆ ಅಂದರೆ ನೆಕ್ಸ್ಟು ಅಷ್ಟೇ, ರಾಜಕೀಯ ಪಕ್ಷಕ್ಕೊಂದು ಚಿಹ್ನೆ, ಒಂದು ಚೌ ಚೌಕಟ್ಟಿರುತ್ತೆ ರಾಷ್ಟ್ರೀಯ ಪಕ್ಷಗಳಿಗೆ. ನೆಕ್ಸ್ಟು ಕಾಂಗ್ರೆಸ್ಸು ರಾಷ್ಟ್ರೀಯ ಪಕ್ಷ. ಇವ್ರು ಅಲ್ಲೂ ಯಾ ಇವರು ಚೂರಿ ಹಾಕೋದಿದೆಯಲ್ಲ, ಇವರು ರಕ್ತದಲ್ಲೇ ಕಲಗತ ಆಗ್ಬಿಟ್ಟಿದೆ. ಇದು ನೆಕ್ಸ್ಟು ಯಾರಿಗಾದ್ರೂ ಸ್ಟ್ಯಾಬ್ ಮಾಡಲೇಬೇಕು, ಅದು ಮಾಡ್ತಾರೆ. ಆ ಪಕ್ಷದಲ್ಲಿ ಯಾರೋ ಒಬ್ಬ ನಾಯಕ ರೆಡಿ ಇರಬೇಕು. ನಾನು ಶಿಕ್ಷಕರಲ್ಲಿ ಮನವಿ ಮಾಡ್ತೀನಿ, ನಿಮ್ಮ ಪರ ಟ್ವೆಂಟಿ ಫೋರ್ ಇಂಟು ಸೆವೆನ್ ಕೆಲಸ ಮಾಡ್ತೀನಿ. ನಾನು ಈ ಎರಡು ವರ್ಷ ಸೋತ ಅವಧಿಯಲ್ಲಿ ಅನುದಾನ ರಹಿತ ಶಿಕ್ಷಕರ ಪರವಾಗಿ, ಅನುದಾನಿತ ಶಿಕ್ಷಕರ ಪರವಾಗಿ, ಸರ್ಕಾರಿ ಶಾಲೆ ಶಿಕ್ಷಕ ಪರವಾಗಿ ನಿರಂತರ ಹೋರಾಟವನ್ನು ಮಾಡಿದ್ದೇನೆ. ನಾನು ಕಳೆದ ಬಾರಿ ನಾನು ಪರಿಚಿತ ಅವಾಗ ಆಗಬೇಕಾಯ್ತು, ಈಗ ಚಿರಪರಿಚಿತನಿದ್ದೇನೆ. ಪ್ರತಿಯೊಬ್ಬರಿಗೂ ನಾನು ಶಿಕ್ಷಕರಿಗೆ ಒಡನಾಟವನ್ನು ಹೊಂದಿದ್ದೇನೆ. ಈ ಬಾರಿ ಗೌರವಾನ್ವಿತ ಶಿಕ್ಷಕ ಮತದಾನ ಬಂಧುಗಳೇ, ನನ್ನ ಕ್ರಮ ಸಂಖ್ಯೆ ಎರಡು, ಅದರ ಮುಂದೆ ಒಂದು ಅಂತ ಬರೆಯುವ ಮುಖಾಂತರ ಅತ್ಯಂತ ಹೆಚ್ಚು ಮತಗಳ ಅಂತರದಿಂದ ಗೆಲ್ಲಿಸಬೇಕು, ಎನ್ ಡಿ ಎಯನ್ನು ಬಲಪಡಿಸಬೇಕು, ಈ ರಾಜ್ಯದಲ್ಲಿ J D S B J ಪಿಯ ಮೈತ್ರಿಗೆ ಆಶೀರ್ವಾದ ಮಾಡಬೇಕು ಅಂತ ಹೇಳಿ ಶಿಕ್ಷಕರಲ್ಲಿ ಮನವಿ ಮಾಡ್ತೀನಿ.
ಶಿಕ್ಷಕರ ಕ್ಷೇತ್ರ ಚುನಾವಣೆಯೊಳಗೆ ಪುಟ್ಟಣ್ಣ ಒಬ್ಬ ಅಡ್ಜಸ್ಟ್ಮೆಂಟ್ ರಾಜಕಾರಣಿ, ಅಷ್ಟೇ ಅಲ್ಲ ಬೆನ್ನಿಗೆ ಚೂರಿ ಹಾಕುವಂತಹ ಸಂಸ್ಕೃತಿಯನ್ನು ಬೆಳೆಸ್ಕೊಂಡು ಬಂದಿರತಕ್ಕಂತಹ ರಾಜಕಾರಣಿ. ಇವರನ್ನ ಸೋಲಿಸಿ ನನ್ನನ್ನು ಗೆಲ್ಲಿಸಿ, ನನ್ನ ಯಾಕೆ ಗೆಲ್ಲಿಸಬೇಕು ಅಂತಕ್ಕಂಥ ವಿವರವನ್ನು ಎ ಪಿ ರಂಗನಾಥ್ ನೀಡಿದ್ದಾರೆ.